ಹಲೋ, ಎಲ್ಲಿದ್ದೀವ ಮಗ, ಎಲ್ಲಿದೆಯೇ ಕಾಳವ? ಹೇಳು, ನೀನು ಎಲ್ಲಿದ್ದೀ? ನಾನು ನಿಮ್ಮ ಹಳೆ ಮನೆ ತಕ ಹೋಯ್ತವನಿ ಕಣವ, ಈಗ ಬಸ್ ಇಳ್ದ್ಬಿಟ್ಟು. ಸರಿ ಸರಿ, ಅಲ್ಲೇ ಇರು, ಬರ್ತೀನಿ ನಾನು. ಓ ತಡ ತಡ ಬವ್ವ, ಯಾರು ನೋಡ್ಗಿಡ್ಬಿಟ್ಟಾರು. ಸರಿ ಸರಿ, ಯಾರಿಗೂ ಕಾಣಿಸ್ಕೋಬೇಡಿ, ಸುಮ್ಮನಿರಿ ಅಲ್ಲಿ, ಬರ್ತೀನಿ. ಓ ಸರಿ ಕಣವ, ಆಯಿತು. ಏ ಲೇ ನವ್ಯಾ, ನವ್ಯಾ, ಏನು ನಾವು ನಾನು ಸಿ ಹಳೆ ಮನೆ ತಕ ಹೊರ್ಟ್ ಬರ್ತೀನಿ. ಹಬ್ಬದಲ್ಲಿ ಹೋಗಿ ಮನೆ ಕ್ಲೀನ್ ಮಾಡಲಿಲ್ಲ, ಈಗ ಒಂಚೂರು ಮನೆ ಕ್ಲೀನ್ ಮಾಡ್ಬಿಟ್ಟು ಬರ್ತೀನಿ. ಅಪ್ಪ ಬಂದರೆ ಹಳೆ ಮನೆ ತಕ ಹೋಗೋದೇನು. ಹ್ಞೂ ಸರಿ ಆಯಿತು, ಹೇಳ್ತೀನಿ ಅಮ್ಮ. ಅಲ್ಲಿಗೇನು ಬರೋದು ಬೇಡ, ನಾನೇ ಬಂದ್ಬಿಡ್ತೀನಿ ಇಬ್ಬರನ್ನೇ. ಹಾಗಂತ ಹೇಳು, ಬಂದರೆ ಊಟಕ್ಕೆ ಕೊಡು. ಹ್ಞೂ ಸರಿ ಅಮ್ಮ, ಆಯಿತು. ಹೋಗು ಹೋಗು, ಮಾಡಿಸ್ತೀನಿ ನಿನಗೆ. ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ ನಿನ್ನ ಬುದ್ಧಿ ನೋಡ್ಕೊ. ಹ್ಞೂ ಕಾಳ ಮುಂತಾವು ದುಡಿಸ್ಕೊತಾ ಇದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನನಗೇನು ಗೊತ್ತಿಲ್ಲ ಅನ್ಕೊಬೇಡ. ನೀನು ಇಷ್ಟೊತ್ತು ಗಂಟೆ ಫೋನ ಮಾತಾಡಿದ್ ನಾನು ಕೇಳಿಸ್ಕೊಂಡಿನಿ ನಾನು. ಹಳೆ ಮನೆ ತಗ ಬಾ, ಅಲ್ಲಿ ಇಸ್ಕೊಬತ್ತೀನಿ ದುಡ್ಡು ಅಂತ ಹೇಳ್ದೆ ನೀನು. ಹೋಗು ಹೋಗು, ನಮ್ಮ ಅಪ್ಪನಿಗೆ ಮಂಕ್ ಬುದ್ಧಿ ಹರ್ಚಿ ನಮ್ಮ ಅಪ್ಪನಿಗೂ ನಮಗೂ ಆಗ್ದಂಗೆ ಮಾಡ್ತಾಯಿದೀಯಲ್ವಾ, ಈಗ ನೋಡ್ಕೊಂಡು ನಿನ್ನ ಹೆಂಗೆ ತಗ್ಲಾಕ್ತೀನಿ ಅಂದ್ಬಿಟ್ಟು. ಬರಲಿ ಬರಲಿ ಅಪ್ಪ, ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿರ್ಬೇಕು.
ಲತಾ ಲತಾ ಲತಾ.
ಅಪ್ಪ ಬಾ, ಊಟ ಮಾಡು.
ಹ್ಞೂ ಬೇಡ. ಹ್ಞೂ ನವ್ಯ, ನೀನು ಊಟ ಮಾಡ್ದಾ? ಚಿನ್ನ ಊಟ ಮಾಡ್ದಲಾ?
ಹ್ಞೂ ಮಾಡಿದ್ಲು ಕಣಪ್ಪ.
ಹ್ಞೂ ಬೇಜಾರು ಮಾಡ್ಕೊಬೇಡ ಕಣವ. ಹ್ಞೂ ಏನೇನೋ ಮಾತಾಡ್ಬಿಟ್ಟೆ ನಾನು. ಏನು ಮಾಡಿ ಯಾರ ಮನೆ ಟೆನ್ಷನು ಸರಿಲ್ಲ ಸರಿಲ್ಲ, ಭಾಳ ಟೆನ್ಷನ್ ಕಣ್ಮಗ, ಅದು ಇದು ಅನ್ಕೊಂಡು ತಲೆ ಕೆಟ್ಟೋದಂಗೆ ಆಯ್ತದೆ. ಅದಕ್ಕೆ ಏನೇನೋ ಮಾತಾಡ್ಬಿಟ್ಟೆ, ತಪ್ಪು ತಿಳ್ಕೊಬೇಡ ಕಣ್ಮಗ, ಬೇಜಾರು ಮಾಡ್ಕೊಬೇಡ.
ಅಯ್ಯೋ ಬಿಡಪ್ಪ, ಅದಕ್ಕೆಲ್ಲ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳೋನೆ? ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕತೆ. ಬಾ ಊಟ ಮಾಡು.
ಬೇಡಕತ್ತೆ ಅಮ್ಮ ಇಲ್ಲ ಲತಮ್ಮ?
ಅಲ್ಲ ತಮ್ಮನ ಹಳೆ ಮನೆ ತಕ ಹೋಯ್ತು ಕಣಪ್ಪ.
ಯಾಕೆ?
ಅದೇನೋ ಗೊತ್ತಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ಬರ್ತೀನಿ ಅನ್ಕೊ ಹೋಯ್ತು.
ಹ್ಞೂ ಸರಿ ಸರಿ, ಊಟ ಇಕ್ಕ ಬೈಲಿ, ಊಟ ಮಾಡಿ ಹೋಯ್ತೀನಿ. ಅಂಗಡಿಲಿ ಕೆಲಸ ಅದೇ ಇವತ್ತು ಎಲ್ಲ ವ್ಯಾಪಾರಕ್ಕೆ ಸುಮಾರಿಗೆ ಎಷ್ಟಾಯ್ತದ ಆಗಲಿ, ನಾಳೆಗೆ ಹೋಗಕ್ಕಿಲ್ಲ, ನಾಳೆಗೆ ನಾಡ್ದೆಲ್ಲ ರಜೆ ಹಾಕಬೇಕು. ಹೋಯ್ತೀನಿ, ಒಂಚೂರು ಊಟ ಇಕ್ಕ ಬಂದು ಕೊಡಬೇಲಿ.
ಹ್ಞೂ ಸರಿಯಪ್ಪ, ಕೂತ್ಕೋ, ಇಕ್ಕ ಬರ್ತೀನಿ.
ಇದೇನು ಚಪಾತಿ ಅಡುಗೆ ಮಾಡಿ ನೀವೀಗ?
ಇಲ್ಲಪ್ಪ, ಚಪಾತಿ ಇಟ್ಟಿತ್ತು ಅಂದ್ಬಿಟ್ಟು ಚಪಾತಿನೇ ಮಾಡ್ಕೊಡ್ತು.
ಚಿನ್ನುಗೆ?
ಅವಳಿಗೆ ಇದನ್ನೇ ತಿನ್ನು ಅಂತಿತ್ತು ಅಮ್ಮ, ನಾನು ಬೇಡ ಅಂದ್ಬಿಟ್ಟು ಒಂಚೂರು ಅನ್ನ ಮಾಡಿಕೊಟ್ಟೆ.
ಹ್ಞೂ ಸರಿ ಬಿಡು, ಆಯಿತು, ಊಟ ಮಾಡ್ಲಂತೆ. ಮಗ ನಾನು ಹೇಳ್ತೀನಿ ಕೇಳು, ಪಾಪ ಅಮ್ಮನಿಗೆ ಅಮ್ಮ ಇನ್ಯಾರಿಗೋಸ್ಕರ ಬಟಾಡೋದು, ನಮ್ಗಳಿಗೋಸ್ಕರ ಅಂತಾನೆ. ಬೇಜಾರು ಮಾಡ್ಬಿಡ್ದಂಗೆ ಎಲ್ಲವ, ಸರಿಯಾ? ಅವಳಿಗೂ ಹೇಳ್ಕೊಡು ಚಿನ್ನುಗುವೆ.
ಸರಿ ಬಿಡಪ್ಪ, ಆಯಿತು.
ಯಾಕೆ ಹಳೆ ಮನೆ ತಕ ಹೋಗಿರೋದು?
ಅದ ಕಾಳಮ್ಮ ಏನೋ ಫೋನ್ ಮಾಡಿತ್ತು, ಅದಕ್ಕೆಲ್ಲ ಹೋಗಿರ್ಬೇಕು.
ಏ ನವ್ಯ, ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು.
ಪಾಪ ನನಗೇನು ಹುಚ್ಚ ಏನೇನೋ ಮಾತಾಡೋಕ್ಕೆ ಬೆಪ್ಪಂದಿದ್ದು ಹೇಳು. ನಾನು ಇರೋ ವಿಷಯನೇ ಮಾತಾಡೋದು. ಕಾಳಮ್ಮನ್ನ ಅದೇನೋ ದುಡ್ಡು ಅವರೇ ಕೊಡ್ತೀವಿ ಅಂದ್ರು, ಇಲ್ಲ ಅಮ್ಮನೇ ಕೇಳ್ತಾ ಗೊತ್ತಿಲ್ಲ ಒಟ್ಟಿಗೆ. ಹಳೆ ಮನೆ ತೆಗೆ ಕೊಡ್ತೀನಿ ಅನ್ಕೊಂಡು ಕಾಳಮ್ಮ ಬಂದದೆ, ಅದಕ್ಕೆ ಅಮ್ಮ ಹೋಗಿದ್ದು.
ನವ್ಯ ಸುಮ್ಮನೆ ನೀನು ಜಾಸ್ತಿ ಮಾತಾಡ್ಬೇಡ ನೀನು, ಇಲ್ದೋದಲ್ಲ ನೀವೇ. ಅದು ಯಾಕಂಗಡಿ ನೀನು ಅವಳು ಕಂಡ್ರೆ ಯಾಕಂಗಡಿ ನೀನು? ಅವಳು ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಅಲ್ಲ ಅವಳು ಈ ತಪರ ಎಲ್ಲ ತ್ಯಾಗ ಮಾಡ್ತಾ ಕುಂತಾಳು ನಮಗೋಸ್ಕರವ, ನೀನು ಅರ್ಥನೇ ಮಾಡ್ಕೊಳಕ್ಕೆ ಬರ. ಬರೀ ಚಾಡಿ ಚಾಡಿ ಚಾಡಿ. ನೀನು ಈ ಥರ ಚಾಡಿ ಹೇಳಿದ್ರೆ ನೀನು ಓದೋರ್ ಮನೇಲಿ ಹೆಂಗಿದ್ಯಾ ನೀನು? ಹೆಣ್ಮಕ್ಳಿಗೆ ಇಷ್ಟೊಂದು ಚಾಡಿ ಹೇಳೋ ಬುದ್ಧಿ ಇರಬಾರ್ದು.
ಅಲ್ಲ ಕಣಪ್ಪ, ಹಂಗಾರೆ ನಿಜ ಹೇಳೋದು ಬೇಡವಾ? ನಾನು ಸುಳ್ಳು ಹೇಳ್ಬೇಕಾಗಿತ್ತಾ? ಅಮ್ಮ ಸುಮ್ಮನೆ ಕೆಲ್ಸಕ್ಕೆ ಹೋಗೋದಕ್ಕೆ, ಕೆಲಸ ಮಾಡಕ್ಕೆ ಹೋಗೋದೆ ಅಂತ ಸುಳ್ಳು ಹೇಳ್ಬೇಕಾಗಿತ್ತಪ್ಪ. ನಾನು ಕೂಡ ಸುಳ್ಳು ಹೇಳ್ಬಿಟ್ಟು ಹೋಯ್ತಲ್ಲ, ನನಗೆ ಗೊತ್ತು ಕಣಪ್ಪ, ನನಗೆ ಚೆನ್ನಾಗಿ ಗೊತ್ತು. ಕಾಳಜಿ ಬಂದಿರೋದು ದುಡ್ಡು ಕೊಡೋಕ್ಕೆ ಅಂದ್ಬಿಟ್ಟು ಇವರು ದುಡ್ಡು ಇಸ್ಕೊತದೆ ಅಮ್ಮ, ಅದು ನಿನ್ಗೆ ಗೊತ್ತಾ?
ಹ್ಞೂ ಇಸ್ಕೊತಾಳ ಅವಳು, ಅವಳು ಇಸ್ಕೊಬಿಡ್ಬೇಕು ಅವಳನ್ನ, ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ. ಸುಮ್ಮನೆ ನೀನು ಸುಮ್ಮನಿರು, ಅವಳಿಗೆ ಅಷ್ಟು ಧೈರ್ಯ ಇಲ್ಲ ಕತೆ. ಅವಳು ಯಾಕೆ ಬಂದವಳ ದುಡ್ಡು ಕೊಡೋಕೆ ಅಮ್ಮ? ಏನೋ ಅವಳಿಗೇನು ಹೆಚ್ಚಾಗಿದ್ದದ? ತಿರ್ಗಿ ನೋಡಿ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಆಸೆ ಇಲ್ಲ ಅವ್ರಿಗೆ. ಅವಕ್ಕೆ ಬಂದು ದುಡ್ಡು ಕಾಸೆಲ್ಲ ಕೊಡ್ತಾಳೆ ಅವಳು. ಅವಳು ಎಂತ ಕಂಜೂಸ್ ಬುದ್ಧಿ ಅಂತ ನಿನ್ಗೇನು ಗೊತ್ತು? ಸುಮ್ಮ ಕೂತ್ಕೋ, ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು.
ನಾನೇಕಪ್ಪ ಸುಳ್ಳು ಹೇಳನೆ? ನಿನ್ಗೆ ಅಷ್ಟು ಅನುಮಾನ ಇದ್ರೆ ನನ್ನ ಮೇಲೆ ನಂಬಿಕೆ ಇಲ್ದ ನೀನು ಹೋಗಿ ಅಲ್ಲಿ ನೋಡು, ನೋಡ್ಬಿಟ್ಟು ಮಾತಾಡು ನೀನು. ಸುಮ್ಮನೆ ಯಾಕೆ ಮಾತಾಡಿಯ ನೀನು? ನಾನೇಕಪ್ಪ ಸುಳ್ಳು ಹೇಳನೆ? ನನಗೆ ಹುಚ್ಚ ಇಲ್ದೋದ್ ಹೇಳಕ್ಕೆ? ಇರೋದೇ ಮಾತಾಡ್ತಿರೋದು. ಹೋಗಿರೋದಂತೂ ನೂರಕ್ಕೆ ನೂರು ಸತ್ಯ ಕಣಪ್ಪ. ನೀನು ಏನಾರು ಅನ್ಕೋ, ಬೇಕಾದ್ರೆ ಹೋಗಿ ನೀನೇ ನೋಡು. ಅನುಮಾನ ಇದ್ರೆ ಆ, ಹೋಗಿರೋದೇ ಹಳೆ ಮನೆ ತಕ್ಕೆ ದುಡಿಸ್ಕೊಳಕ್ಕೆ. ಕಾಳಮ್ಮನಿಗೆ ಫೋನ್ ಮಾಡ್ಬಿಟ್ಟು ಮಾತಾಡೋದ ನನ್ನ ಕಿವಿಯಾರ ನಾನೇ ಕೇಳಿಸ್ಕೊಂಡಿವ್ನಿ. ನನಗೇನು ಹುಚ್ಚು ಬಂದಿಲ್ಲ ಸುಮ್ಮನೆ ಇಲ್ದೋದನ್ನ ಹೇಳಕ್ಕೆ. ಇಲ್ದೋದನ್ನ ಹೇಳೋಂಥ ಬುದ್ಧಿನ ನಾನು ಕಲ್ತಿಲ್ಲ ನಾನು, ಇರೋದೇ ಮಾತಾಡೋದು ನಾನು.
ಹಂಗ ಕೊಯ್ಡ್ಕೋತಟೆ ನೋಡ್ತೀನಿ. ನೀನೇ ಸುಳ್ಳಾದ್ರೂ ಮಾತ್ರ ನಿನ್ನೂ ಸುಮ್ಮನೆ ಬಿಡಕ್ಕಿಲ್ಲ. ಇಲ್ಲ ಅವಳು ಸುಳ್ಳು ಅಂದ್ರೆ ಅವಳನ್ನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಂಗೆ ಸುಳ್ಳು ಅಂದ್ರೆ ಹಾಕಿಲ್ಲ, ನನಗೆ ಹುಚ್ಚು ಬಂದಾಗ ಆಗ್ಬಿಡ್ತದೆ ನನಗೆ. ಇಟ್ಕೋ ತಟ್ಟೆಯ.
ಸರಿ ಕೊಡಪ್ಪ, ಆಯಿತು, ಹೋಗಿ ನೋಡ್ಕೊಬರಗಪ್ಪ. ಅಮ್ಮ ಅಲ್ಲಿ ಹಳೆ ಮನೆ ತವೆ ಅದೇ ಕಣಪ್ಪ, ಹೋಗಪ್ಪ ಅಲ್ಲಿ. ಕಾಳಮ್ಮನ ಬರೋಕೆ ಹೇಳ್ಬಿಟ್ಟು ದುಡ್ಡು ಇಸ್ಕೊತಿರ್ತಾಳೆ.
ಗೊತ್ತಾಯ್ತು ಸುಮ್ಕಿರು, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಆಮೇಲೆ ತೋರಿಸ್ತೀನಿ ಏನು ಅಂತ. ಈಗೇನು ಗೊತ್ತಾದದು?
ಅಪ್ಪ ನಾವು ಸತ್ಯನೇ ಮಾತಾಡ್ತಾ ಇರೋದು, ಸುಳ್ಳು ಮಾತಾಡಕ್ಕೆ ನಂಗೇನು ಹುಚ್ಚಲ್ಲ. ಇಲ್ದೋದೆಲ್ಲ ಮಾತಾಡಕ್ಕೆ ಇರೋದೇ ಮಾತಾಡ್ತಾ ಇರೋದು. ಗೊತ್ತಿರೋದಕ್ಕೆ ಇರೋದಕ್ಕೆ ಹೇಳ್ತಾ ಇರೋದು ವಿಷಯವ, ಇಲ್ಲದ್ರೆ ಯಾಕೆ ಹೇಳ್ತಿದ್ದೆ ನಾನು? ಯಾಕಪ್ಪ ಹೇಳ್ತಿದ್ದೆ ನಾನು? ಏನಪ್ಪ ಹಿಂಗಡಿ ನೀನು? ನಿಜ ಕಣಪ್ಪ, ದೇವ್ರನಗೂ ಕಣಪ್ಪ. ಹೋಗಪ್ಪ ನೋಡಗಪ್ಪ, ನಿನ್ಗೆ ಅಷ್ಟೊಂದು ಮನೆ ಇದ್ರೆ.
ನೋಡ್ತೀನಿ ಸುಮ್ಕಿರ, ಹೋಗಿ ಹೋಗಿ ನೋಡ್ತೀನಿ. ಅವಳು ಮಾತ್ರ ಏನಾದ್ರು ಮಾತಾಡ್ತಾವಳೆ ಅಂದ್ರೆ ಮಾತ್ರ ಹೆಂಗೆ ಬಿಡ್ತೀನಿ ನಾಕ ಸರಿಯಾಗಿ ಬಿಡ್ತೀನಿ.
ನೀನು ಅಡಿ ಬಡಿ ಅಂತ ನಾನು ಹೇಳ್ಕೊಡ್ತಲ್ಲಪ್ಪ, ಇರೋದು ಮಾತಾಡ್ತೇನೆ. ಹಾಂ, ನಮ್ಮ ಕಾಳಜಿ ನಮಗೆ ಬೇಡ ಅಂದ್ಬಿಟ್ಟು ನಾವೆಲ್ಲ ಬುಟ್ಟಾಕಿರ್ಬೇಕಾದ್ರೆ ಇದೇ ನಂಟುಸ್ತಾನ ಮಾಡೋದು. ಯಾಕಪ್ಪ ನಂಟುಸ್ತಾನ ಮಾಡ್ಬೇಕು ಅವ್ರ ಕುಟೆ? ಯಾಕೆ ನಂಟುಸ್ತಾನ ಮಾಡಬೇಕು? ಇಲ್ಲಿ ಗಂಟೆ ಫೋನಲ್ಲಿ ಮಾತಾಡ್ತಿದ್ದಿಲ್ಲ ಅವ್ರಿಗೆ? ಅಮ್ಮ ಫೋನಲ್ಲಿ ಮಾತಾಡ್ತಿದ್ದು ನನ್ನ ಕಿವಿಯಾರ ನಾನೇ ಕೇಳಿಸ್ಕೊಂಡಿವ್ನಿ. ಎಲ್ಲ ಗೊತ್ತು ನನಗೂ. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದಷ್ಟೇ.
ತಟ್ಟೆಯ ಓಟ್ ಬತ್ತೀನಿ, ಇಟ್ಕೊ ಇಲ್ಲಿ ತಗರಿ.
ಊಟ ಮಾಡ್ಕೊಂಡು ಹೋಗಪ್ಪ.
ಬೇಡಕತ್ಕೋ, ಕೊ ಇಟ್ಕೋ.
ಅಕ್ಕ ಯಾಕಕ್ಕ ಹೇಳ್ದೆ ನೀನು? ಸುಮ್ಮನೆ ಅಪ್ಪನ ಅಮ್ಮನ ಜಗಳಾಡ್ತಾರೆ. ಹೋಗಿಲಿ ಸುಮ್ಕಿರು, ಮತ್ತೆ ನಮ್ಗೆ ಹೆಂಗೆ ಉಗ್ಸಳು? ನಮ್ಗೆ ಯಾಕೆ ನಮ್ಮ ಸುತ್ತಿ ಬರಬೇಕು? ಅಮ್ಮ ಒಂದಕ್ಕೂ ಅಂಬ ಸೇರಿಸಿ ಹೇಳ್ತದೆ. ನಾವಿರೋದು ಹೇಳಿವಿ, ಇಲ್ದೋದು ಹೇಳಿದವ. ಕಾಳಮ್ಮನ್ಗೆ ನಾವೇ ನಮಗೆ ಅವರೇ ಬೇಡ ಅಂದ್ಬಿಟ್ಟು ನಾವು ಬುಟ್ಟ ಹಾಕಿರ್ಬೇಕಾರೆ ಇವಳೇ ನಟುಸ್ತಾರ ಮಾಡೋದು ಅಂತ. ದುಡ್ಡು ನಾಸೆಗೆ ನಿನ್ನ ಹೆಸರು ಹೇಳ್ಬಿಟ್ಟು ದುಡ್ಡು ಇಸ್ಕೊತಾ ಇರೋದು ಗೊತ್ತಾ? ಯಾಕೆ ಇಸ್ಕೋಬೇಕು? ಅನ್ಬೋಸ್ಲಿ ಸುಮ್ಕಿರೀಗ. ಜಿಕ್ಕು ಎಲ್ಲ ತಮ್ಮ ಈ ಥರ ಬುದ್ಧಿ ಕಲಿತದೆ ಅಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ಮಗ ಯಾವಾಗ ಬಂದವ ನಾವು? ಸಾವಿತ್ರಮ್ಮ ಬನ್ನಿ ಊಟ ಮಾಡಿ. ಬೇಡಕನ್ ಮಗಳೇ, ಯಾವಾಗ ಬಂದ್ರಿ? ನಾನು ಅಮ್ಮ ಈಗ ಆಲೆ ಬಂದು ಒಂದು ಮೂರ್ನಾಲ್ಕು ದಿವಸ ಆಯ್ತು. ಚಿನ್ನ ಯಾಕೋ ಸಪ್ಕಿದ್ದಿ? ಏನಿಲ್ಲ ಕಣಜ್ಜಿ, ಚೆನ್ನಾಗಿವ್ನಿ. ಯಾಕೋ ಅಕ್ಕ ಬಾಣ್ತಾನ ಮಾಡಕ್ ಬಂದವಳೆ, ಅಚ್ಚುಕಟ್ಟಾಗಿ ಮಾಡಿಸ್ಕೊ. ಬಾಣ್ತಾರವ ಉದ್ದಿನ ಕಾಳು ಗಿದ್ದಿನ ಕಾಳು ತಿಂದಾಳವ? ಹ್ಞೂ ಅಜ್ಜಿ ತಿಂತಾಳೆ ಎಲ್ಲನೂ. ತಿನ್ಲಿ ತಿನ್ಲಿ, ಅಚ್ಚುಕಟ್ಟಾಗಿ ಮಾಡಿಸ್ಕವ. ನೋಡ್ ನವ್ಯ ಪಾಪ ಅವರೆಲ್ಲ ಅಷ್ಟು ಆಸೆ ಮಾಡ್ತಾರೆ. ಏ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನೂ ಹಿಂಗೆ ಆಡ್ತಾರಲ್ಲ ಚಂದವಾ? ಹಾಂ, ಏನಜ್ಜಿ ಮಾಡವ ನಾವು ಏನು ಮಾಡವ ಹೇಳಿ ನೀವೇ. ಹಾಂ, ನಮ್ಮ ಅಪ್ಪ ನಮ್ಮ ಅಮ್ಮನ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಹಿಂಗೆ ಕುಣಿತಾ ಕುಂತವನಲ್ಲ ಸರಿಯಾ? ಫಂಕ್ಷನ್ಗೂ ಕರೆಕಿಲ್ಲ ಅಂತ ಕುಂತದೆ ಕಣಜ್ಜಿ. ನಿಜಕ್ಕೂ ಹೊಸಿ ಬೇಜಾರಾಕಿಲ್ಲ. ನಿಂಗಮ್ಮರು ತಾತವ್ರೆಲ್ಲ ಎಷ್ಟೊಂದು ಬೇಜಾರು ಮಾಡ್ಕೊತಾರೆ ಹೇಳಿ. ಅಯ್ಯೋ ಬೇಜಾರು ಮಾಡ್ಕೊತಾರೆ ಕಣವ. ಜೀವ ಎಲ್ಲ ಇಲ್ಲೇ ಇದೆ ಕಣ್ಮಗ. ನಿಮ್ಮ ನಿಂಗಮ್ಮನ್ಗೆ ಸುಮ್ಮನೆ ಹೇಳೋದಲ್ಲ, ನಿಂಗಮ್ಮನ ಜೀವ ಎಲ್ಲ ಇಲ್ಲೇ ಇದೆ. ಹೊಸಿ ಆಸೆ ಮಾಡಕ್ಕಿಲ್ಲ ಪಾಪ ಪಾಪ. ಅಯ್ಯೋ ಅಮ್ಮ, ಏನವ ಮಾಡಿಯೇ ಏನು ಮಾಡಿಯೇ ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ. ಬಂದಿದ್ದಲ್ಲ ನಾನು ಅನ್ಭವಿಸ್ಕೊಂಡು ಓನೇ ಬೇಕು. ಇಡ್ಸ್ಕೊಬೇಡವ, ಅವು ನಿಮ್ಮ ಚಿಕ್ಕವನ ಕಾಯ್ಬೇಡ. ಆಗಿದ್ದ ಒತ್ತೊತ್ತಿಗೆ ಬಿಸಿ ಬಿಸಿ ಅಡುಗೆ ಮಾಡಿ ಕೊಡು. ಅಯ್ಯೋ ಏನಮ್ಮ ಮಾಡ್ಕೊಂಡು ಹೋಯ್ತೇವ್ ನೀ ಮಾಡ್ಕೊಡ್ತೇವ್ ಅಮ್ಮ. ಆದ್ರೂ ನಮ್ಮ ಮನೆ ಬರ್ದಲ್ಲ ಅದೇನು ತಂದಿದ್ದಾನೆ ಏನೋ ಕಣೆ ಕಣಮ್ಮ. ಬಮ್ಮ ಬ, ಒಂದು ಚಪಾತಿ ಹಾಕೊಟ್ಟನು. ಚಪಾತಿನ ಬೇಡ ಏನು ಬೇಡ ಕಣ್ಮಗ. ನಿಮ್ಮ ಮನೆ ತಕ ಹೋಗಿದೆ, ನಿಮ್ಮ ಅಜ್ಜರಿದ್ರಲ್ಲ, ಹೋಗಿ ಒಂದು ರೌಂಡ ನೋಡ್ಕೊ ಬರೋಕು ಸಾಯ್ತ್ರಕ್ಕ ಹೆಂಗಿದೆ ಒಯ್ಕು ಅಂದ್ಬಿಟ್ಟು ಕಳ್ಸಿದ್ರು ಕಣ್ಮಗ.
ಹ್ಞೂ, ಎಲ್ಲಿ ನಿಮ್ಮ ಅವ್ವ ಎಲ್ಲ ದು- ದುಸು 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 ಹೋಯ್ತಿದ್ಲಲ್ಲ, ಎಲ್ಲಿಗೆ ಹೋಯ್ತಿದ್ದಾಳು? ನಾಳೆ ಮನೆ ತಕ ಹೋಯ್ತದೆ. ಹಸಿ ಕಸ ತೊಡಿಬೇಕು, ಧೂಳು ತುಂಬ ಹೊಡಿಬೇಕು ಅಂದ್ಬಿಟ್ಟು. ಅಪ್ಪ ಅಪ್ಪ ಅಮ್ಮಂಗೆ ಸಹಾಯ ಮಾಡಕ್ಕೆ ಅಂತ ಹೋಯ್ತದೆ ಕಣಜ್ಜಿ. ಬಾಜಿ ಬನ್ನಿ ಕುತ್ಕೊಳ್ಳಿ ತಗಿ. ಬೇಡ ಕಣವ, ಬರ್ತೀನಿ. ಅಯ್ಯೋ, ನಿಮ್ಮ ಅಜ್ಜಿಯರು ಕಳ್ಸಿದ್ರು, ಹೋಗಿ ನೋಡ್ಕೊಬರೋಗು ಹೆಂಗಿದ್ದಾರು ಏನೋ ಐಕ್ಳುಗಳು ಅಂದ್ಬಿಟ್ಟು ಕಳ್ಸಿದ್ರು ಕಣವ, ಅದಕ್ಕೆ ಬಂದೆ. ಹ್ಮ್, ತಲೆಗೆಡ್ಸ್ಕೊಬೇಡಿ, ಅಚ್ಚುಕಟ್ಟಾಗ ಆದಿದ್ದ ಉಣ್ಕೊಂಡು ಅವೇಣ್ಗೂ ಇಕ್ಕು, ನೀನು ಹೊಟ್ಟೆ ತುಂಬ ಉಣ್ಣೋವ. ಹ್ಮ್, ತುಪ್ಪ ಹಾಲು ಬೇಕಾದಂಗೆ ಅದೇ ಎಲ್ಲವ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹ್ಮ್, ಕಾಳ ಕಲಿ ಕಲಿ ನೀನು. ಇನ್ನು ಯಾವ್ದಕ್ಕೂ ನೀನು ಇದು ಮಾಡ್ಕೊಬೇಡ, ಬೆಣ್ಣೊಂದು ಇವಾಗ ನೋಡ್ಕೊಂಡು ನೀನು, ಬೇರೆದೆಲ್ಲ ಬೇಡ ನಿನಗೆ. ಅಯ್ಯೋ, ನೋಡ್ಕೊತೀನಿ ಕಣಜ್ಜಿ, ನನ್ನ ತಂಗಿಗೆ ಅನ್ಬಿಟ್ರೆ ಇನ್ನು ಯಾರಿದ್ದಾರಜ್ಜಿ, ಇನ್ನು ಯಾರಿದ್ದಾರೆ ಹೇಳಿ? ಆ, ನೋಡ್ಕೊತೀನಿ ಒಟ್ಟಿಗೆ. ಏನೋ ನಮ್ಮ ಅಜ್ಜಿಯವರು ಪಾಪ, ನಮ್ಮ ಚಿಕ್ಕಪ್ಪ, ನಮ್ಮ ಆಂಟಿ ಎಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು. ನಮ್ಮ ಅಪ್ಪನಿಂದ ಎಲ್ಲ ಸಂಬಂಧಗಳನ್ನು ಕಿತ್ತಾಕ್ಬಿಡ್ತು ನಮ್ಮಪ್ಪ. ನನಗೆ ಬೇಜಾರು ಕಣಜ್ಜಿ, ಮಕ ತೋರ್ಸಕ್ಕೆ ಬೇಜಾರು. ಅವ್ರೇನೋ ಬನ್ನಿ ಬಾ ಅಂತ ಕರೀತಾರೆ, ನಾವು ಹೆಂಗಜ್ಜಿ ಹೋಗದದು? ನಮ್ಮಪ್ಪ ಈ ಬುದ್ಧಿ ಕಲ್ತವನ ಸರಿಯಾ? ನಿಜಕ್ಕೂ ಅಜ್ಜಿ ನೆಮ್ಮದಿ ಅನ್ನೋದೇ ಇಲ್ಲ ಕಣಜ್ಜಿ ನಮಗೆ. ಅಯ್ಯೋ, ಅದು ಯಾಕಂಗಂದಿ ಸುಮ್ಕಿರ್ ಮಗಳೇ, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಅಯ್ಯೋ ಸುಮ್ಕಿರ್ ಮಗ. ಸರಿ ಬನ್ನಿ ಊಟ ಮಾಡಿರು ಅಜ್ಜಿ. ಆ, ಬೇಡ ಬೇಡ ಕಣವ, ಬೇಡ ಕತೆ ಸುಮ್ಕಿರು, ಅದಕ್ಕೆ ನೋಡ್ಕೊಂಡು ಹೋಗುಮ ಅಂತ ಬಂದೆ ಕಣ. ಬಜ್ಜಿ ಬನ್ನಿ ಕುತ್ಕೊಳ್ಳಿ ಅಕ್ಕ. ಸುಮ್ಕಿರ, ಬರ್ತೀನಿ ಬರ್ತೀನಿ ಸುಮ್ಕಿರು. ಅಕ್ಕ ಯಾಕಕ್ಕ ಅಪ್ಪನ್ಗೆ ಹೇಳ್ದೆ ನೀನು? ನನಗೆ ಅದೇ ಒಂದು ಯತ್ನೆ ಆಯ್ತದೆ ಕನಕ. ಸುಮ್ಮನೆ ಅವ್ರಿಬ್ರು ಹೊಡ್ದಾಡೋರು ಚಂದವಾ, ನೋಡಕ್ ಬೇಜಾರಾಯ್ತದೆ. ಅಯ್ಯೋ, ಅದೇ ಕೊಡ್ದದು ಅದೇ ಕೊಡ್ದದು ಗೊತ್ತಲ್ಲಿ ಸುಮ್ಕಿರು, ಸತ್ಯ ಯಾವ್ದು ಸುಳ್ಳು ಯಾವ್ದು ಅನ್ನೋದು ಅಪ್ಪನಿಗೂ ಅರ್ಥ ಬೇಕಾ ಸುಮ್ಕಿರ್ಚಿನ ನೀನು? ನಿನ್ಗೆ ಗೊತ್ತಿಲ್ಲ, ನಾವು ಅವ್ರ ಆಟಗಳನ್ನ ಮುಚ್ಕೊಂಡ್ ಮುಚ್ಕೊಂಡ್ ಹೋಯ್ತಾರೆ, ಎಲ್ಲಿ ಗಂಟ ಅಂತ ಮುಚ್ಕೊಂಡು ಹೋದಿ? ಆ ದಿವಸ ದಿವಸ ಜಾಸ್ತಿ ಮಾಡ್ತಾರೆ ಹೊರ್ತು ಕಮ್ಮಿ ಮಾಡಕ್ಕಿಲ್ವಲ್ಲ, ಎಷ್ಟು ಅಂತ ಸಹಿಸ್ಕೊಂಡು ಹೋಗೋದು? ನೀನೇನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ನಡಿ ಮನೆ ಕನಡಿ ಒಂದ್ಗಳಿಗೆ. ಹ್ಞೂ ಸರಿ ಅಕ್ಕ, ಆಯ್ತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಏನೋ ನಮ್ಮಮ್ಮ ಪಾಪ ಒಳ್ಳೆಯವರು. ಅಯ್ಯೋ, ನಮ್ಮ ನಿಜವಾದ ತಾಯಿ ನಮಗೆ ನೆಮ್ಮದಿ ಕೊಡಲಿಲ್ಲ, ಹೆಂಗೋ ಎರಡನೇ ತಾಯಿಂದನರೇ ಇವರಿಂದನರೇ ಒಳ್ಳೆ ನೆಮ್ಮದಿಯಾಗಿ ಇರ್ಬೋದು ಅನ್ನೋ ಹೊತ್ತಿಗೆ ಇವರು ಈ ಥರ ದುರ್ಬುದ್ಧಿ ಕಲ್ತ್ಕೊಂಡ್ರೆ ನಮ್ಗೆ ಕೋಪ ಕೋಪ ತಕ್ಕಿಲ್ಲ. ಮತ್ತೆ ಹೇಳಿ ನೀವೇ ಮತ್ತೆ ಎಷ್ಟು ಕೋಪ ಹತ್ತದು ಅಂತ. ಇವ್ರ ಆಟಗಳನ್ನ ನೋಡಿ ನೋಡಿ ಸಾಕಾಗೋಗೋದು ನನಗೆ. ಅದಕ್ಕೆ ಸರಿಯಾಗಿ ತಗ್ಲಾಕ್ಬಿಟ್ಟಿನಿ. ಈಗ ಸಿಗಾಕಳಿ ಸುಮ್ಕಿರಿ. ನಮ್ಮ ಅಪ್ಪ ಏನು ನಮ್ಮ ಅಮ್ಮ ದೊಡ್ಡ ಸಾಚ ನಂಗೆ ಎರ್ತಿ ಕಡೆಗೆ ಸಪೋರ್ಟ್ ಮಾಡ್ತಿತ್ತು. ಈಗ ಗೊತ್ತಾಲಿ ಸತ್ಯ ಸತ್ಯತೆ ಏನು ಎಂತು ಅಂದ್ಬಿಟ್ಟು. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.